ಕವನದ ಶೀರ್ಷಿಕೆ ಮಾಜಿ ಲವ್ವರ. ಮಾನಾಮಿ ದಸರಾಕ ಬಂದಾಳು ನನ್ನ ಮಾಜಿ ಲವ್ವರ, ನನ್ನ ಮಾಜಿ ಲವ್ವರ ಒಯ್ಯಾಕ ಬಂದಾಳ ಬಂಗಾರ. ಮಹಾನವಮಿ ದಸರಾಕ ಬಂದಾಳು ನನ್ನ ಮಾಜಿ ಲವ್ವರ, ನನ್ನ ಮಾಜಿ ಲವ್ವರ ಒಯ್ಯಾಕ ಬಂದಾಳ ಬಂಗಾರ. ಮೊದಲಿಗೆ ಅನತೀಳೋ ಗೆಳೆಯ ನೀ ನನ್ನ ಸಿಂಧೂರ, ಸಿಂಧೂರ ಇಟಗೊಂಡು ಆಗಿ ಹೋಗ್ಯಾಳ ಸಿಂಗಾರ. ಬಡದೇಳೋ ಭಂಡಾರ ಆಕೆ ನನ್ನ ಮರೆತಾಳೋ ಹೆಂಗಾರ. ನಾ ನಿನಗ ತಿಳಿದಿದ್ನಿ ಗೆಳತಿ ನೀ ನನ್ನ ಪ್ರೇಯಸಿ, ನೀ ನನಗ ಹಾಲುಣಿಸಿ ಹೋದೆಲ್ಲ ನೀ ಎಂತ ಬಿಕನಾಸಿ. ಕಣ್ಣೀರ ನಾ ಸುರಿಸಿ ಕಳೆಲೆಂಗ ದಿನಗಳ ಎಣಿಸಿ, ಮಾಡಿಸಿ ಕೊಟ್ಟಿದ್ನಿ ನಿನಗ ಇರಲೆಂತ ನಕಲೆಸ, ಮಾರಿಸಿ ಬಿಟ್ಟಲ್ಲೇ ಹುಡುಗಿ ನನ್ನೆಲ್ಲ ಟೌರಸ. ನೀ ಮಾಡಿದ ಮೋಸ ಮಾಡೈತಿ ಮನಸ್ಸಿಗೆ ಭಾಳ ತ್ರಾಸ. ಆ ನಿನ್ನ ಮೈಮಾಟ ನೋಡಿ ನಾ ಹೋದ್ನಿ ತಲೆ ಕೆಟ್ಟ, ಪ್ರೀತಿಯ ನಾಟಕ ಮಾಡಿ ಹೋದೆಲ್ಲ ಕೈ ಕೊಟ್ಟ. ನಿನಗಾಗಿ ಕೊಡತೀನಿ ಅಂದಿದ್ದಿ ಮೂರೆಕರೆ ತೋಟ, ನಿನಗಾಗಿ ಕೊಡತೀನಿ ಅಂದಿದ್ನಿ ನಾ ಮೂರೆಕರೆ ತೋಟ. ಬೇಕಂತ ಬೇಡಿದ್ದಿ ನನ್ನ ಬೆನ್ನತ್ತಿ ಕಾಡಿದ್ದಿ, ಸ್ಯಾಮ್ಸಂಗ ಮೊಬೈಲ ತಗೊಂಡು ಮೆಸೇಜ ಮಾಡಿದ್ದಿ. ಈಗ್ಯಾಕ ಅದರಾನ ಸಿಮ್ ಕಾರ್ಡ ನೀ ಚೇಂಜ ಮಾಡಿದಿ. ಮಾನಾಮಿ ದಸರಾಕ ಬಂದಾಳು ನನ್ನ ಮಾಜಿ ಲವ್ವರ, ನನ್ನ ಮಾಜಿ ಲವ್ವರ ಒಯ್ಯಾಕ ಬಂದಾಳ ಬಂಗಾರ.